ಅಸ್ಸಲಾಮು ಅಲೈಕುಂ. ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಸ್ಲಿಮರು Vicharajyoti ಕಾರ್ಯಕ್ರಮಕ್ಕೆ ಸ್ವಾಗತ. ಜೈ ಹಿಂದ್ ಪರಿಚಯಿಸಿದ ಆಬಿದ್ ಹಸನ್ ಸಫ್ರಾನಿ. ನಮ್ಮ ದೇಶದ ಸೈನಿಕರು ಇಂದು ಪರಸ್ಪರರನ್ನು ಕಂಡಾಗ ಜೈ ಹಿಂದ್ ಎಂದು ವಂದಿಸುತ್ತಾರೆ. ರಾಜಕಾರಣಿಗಳು ತಮ್ಮ ಭಾಷಣದ ಕೊನೆಯಲ್ಲಿ ಜೈ ಹಿಂದ್ ಕೂಗುತ್ತಾರೆ. ಈ ಜೈ ಹಿಂದ್ ಘೋಷಣೆಯ ರೂವಾರಿಯೇ ಆಬಿದ್ ಹಸನ್ ಸಫ್ರಾನಿ. ದೇಶ ಅವರನ್ನು ಮರೆಯುತ್ತಿರುವಾಗ ನಾವು ಮತ್ತೆ ನೆನೆಯೋಣ, ಅವರ ಹಿನ್ನೆಲೆಯನ್ನು ತಿಳಿಯೋಣ ಬನ್ನಿ. ಹೈದರಾಬಾದಿನ ವಸಾಹತುಶಾಹಿ ವಿರೋಧಿ ಕುಟುಂಬದಲ್ಲಿ ಜನಿಸಿದ ಇವರ ಮೂಲ ಹೆಸರು ಜೈನುಲ್ ಆಬಿದೀನ್ ಹಸನ್. ಇವರ ತಂದೆ ಅಮೀರ್ ಹಸನ್ ಮತ್ತು ತಾಯಿ ಫಕ್ರುಲ್ ಹಾಜಿಯಾ ಬೇಗಂ ಕೂಡ ಮುಖ್ಯ ವಾಹಿನಿಯ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಹೈದರಾಬಾದಿನ ಸೈಂಟ್ ಜಾರ್ಜ್ ಸಂಸ್ಥೆಯಲ್ಲಿ ಶಿಕ್ಷಣ ಮುಗಿಸಿದ ಆಬಿದ್ ಹಸನ್ ಮುಂದಿನ ಶಿಕ್ಷಣಕ್ಕಾಗಿ ನಿಜಾಮ್ ಕಾಲೇಜಿಗೆ ಸೇರಿದರು. ಅಲ್ಲಿ ಹೆಚ್ಚು ಕಾಲ ನಿಲ್ಲಲಿಲ್ಲ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ವಿದ್ಯಾರ್ಥಿ ಯುವಜನರ ಸಕ್ರಿಯ ಪಾಲ್ಗೊಳ್ಳುವಿಕೆಗೆ ಗಾಂಧೀಜಿ ಕೊಟ್ಟ ಕರೆಯನ್ನ ಅನುಸರಿಸಿ ಕಾಲೇಜು ತೊರೆದು ಮುಂಬೈಗೆ ತೆರಳಿ ಕಾಂಗ್ರೆಸ್ ಸ್ವಯಂ ಸೇವಾ ದಳ ಸೇರಿಕೊಂಡರು. ಅಲ್ಲಿಂದ ತನ್ನ ಸಹೋದರರನ್ನ ಅನುಸರಿಸಿ ಅಹಮದಾಬಾದಿಗೆ ತೆರಳಿ ಗಾಂಧೀಜಿಯವರ ಸಬರಮತಿ ಆಶ್ರಮ ಸೇರಿದರು. ಅಲ್ಲಿ ಸ್ವರಾಜ್ಯ ಪ್ರಾಪ್ತಿಯ ಚಟುವಟಿಕೆಯಲ್ಲಿ ಸಕ್ರಿಯರಾದರು. ಅದೇ ಹೊತ್ತಿಗೆ ತಾಯಿಯ ಇಚ್ಛೆಯಂತೆ ಶಿಕ್ಷಣವನ್ನು ಮತ್ತೆ ಮುಂದುವರಿಸ ಬಯಸಿದರು. ಆ ಕಾಲದಲ್ಲಿ ಭಾರತೀಯರು ಉನ್ನತ ಶಿಕ್ಷಣ ಪಡೆಯಲು ಸಾಮಾನ್ಯವಾಗಿ ತೆರಳುತ್ತಿದ್ದುದು ಬ್ರಿಟನ್ಗೆ. ಯಾವ ಬ್ರಿಟನ್ ನಮ್ಮ ದೇಶವನ್ನು ದಾಸ್ಯಕ್ಕೆ ನೂಕಿದೆಯೋ ಆ ನೆಲದಲ್ಲಿ ನಮ್ಮ ಮಗ ಶಿಕ್ಷಣ ಪಡೆಯುವುದು ಬೇಕಾಗಿಲ್ಲ ಎಂದು ಆಬಿದ್ ಹಸನ್ ಸಫ್ರಾನಿಯವರ ಹೆತ್ತವರು ತೀರ್ಮಾನಿಸುತ್ತಾರೆ. ಆದುದರಿಂದ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಇಂಗ್ಲೆಂಡಿಗೆ ಬದಲಾಗಿ ತಮ್ಮ ಮಗನನ್ನು ಜರ್ಮನಿಗೆ ಇಂಜಿನಿಯರ್ ಅಭ್ಯಸಿಸಲು ಕಳುಹಿಸಿದರು. ಆ ಕಾಲದಲ್ಲಿ ಸ್ವಾತಂತ್ರ್ಯ ಹೋರಾಟವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಘಟಿಸುತ್ತಿದ್ದ, ಅಂದರೆ ಜಗತ್ತಿನ ವಿವಿಧ ವಸಾಹತು ವಿರೋಧಿ ಶಕ್ತಿಗಳ ಜೊತೆ ಸಂಪರ್ಕ ಸಾಧಿಸಿದ್ದವರಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಪ್ರಮುಖರು. ಅವರು ತಮ್ಮ ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಕಟ್ಟಲು ಜಗತ್ತಿನ ವಿವಿಧೆಡೆಗೆ ಪ್ರಯಾಣಿಸುತ್ತಿದ್ದರು. ಅದು ಎರಡನೆಯ ಜಾಗತಿಕ ಮಹಾಯುದ್ಧದ ಕಾಲ. ಬರ್ಲಿನ್ನಲ್ಲಿ ಸೆರೆಯಾಗಿದ್ದ ಭಾರತೀಯ ಯುದ್ಧ ಕೈದಿಗಳಾಗಿದ್ದ ಸೈನಿಕರನ್ನುದ್ದೇಶಿಸಿ ಮಾತನಾಡಿ ಅವರನ್ನು ತಮ್ಮ I N ಎಗೆ ಸೇರಿಸಲು ನೇತಾಜಿ ಬಯಸಿದ್ದರು. ನೇತಾಜಿ ಬರ್ಲಿನ್ನಲ್ಲಿ ಆಯೋಜಿಸಿದ್ದ ಭಾರತೀಯ ಯುದ್ಧ ಕೈದಿಗಳ ಸಭೆಗೆ ವಿದ್ಯಾರ್ಥಿಯಾಗಿದ್ದ ಆಬಿದ್ ಹಸನ್ ಕೂಡ ಹೋಗಿದ್ದರು. ಅಲ್ಲಿ ನೇತಾಜಿಯವರ ಭಾಷಣ ಕೇಳಿ ಅದರಿಂದ ತುಂಬಾನೇ ಪ್ರಭಾವಿತರಾದರು. ಶಿಕ್ಷಣ ಮುಗಿದ ಕೂಡಲೇ I N ಎಗೆ ಸೇರುವುದೆಂದು ನಿರ್ಧರಿಸಿದರು. ಆದರೆ ದೇಶದ ಸ್ವಾತಂತ್ರ್ಯದ ಕುರಿತ ಚಿಂತೆ ಅವರನ್ನು ನಿದ್ರಿಸಲು ಬಿಡಲಿಲ್ಲ. ತನ್ನ ನೆಲದ ವಿಮೋಚನೆಗಾಗಿ ಮಾಡುವ ಸಂಘರ್ಷದ ಮುಂದೆ ತನ್ನ ಶಿಕ್ಷಣ ಅತ್ಯಂತ ನಗಣ್ಯ ಎಂಬ ಯೋಚನೆ ಅವರನ್ನು ಕೊರೆಯತೊಡಗಿತು. ಶಿಕ್ಷಣವನ್ನು ಅರ್ಧದಲ್ಲೇ ಮೊಟಕುಗೊಳಿಸಿ ನೇತಾಜಿಯವರ ಜೊತೆ ಸೇರಿದರು.
ನೇತಾಜಿಯವರ ಆಪ್ತ ಕಾರ್ಯದರ್ಶಿಯಾಗಿ ಅವರ ಜೊತೆ ಸ್ವಾತಂತ್ರ್ಯ ಸಂಗ್ರಾಮದ ಕೆಲಸಗಳಿಗಾಗಿ ಪ್ರಯಾಣಿಸಿದರು. ಆಬಿದ್ ಹಸನ್ರನ್ನು ನೇತಾಜಿಯು I N ಎಯ ಪ್ರಮುಖ ಮೇಜರ್ ಆಗಿ ನಿಯೋಜಿಸಿದರು. I N ಎಯಲ್ಲಿ ಕಾರ್ಯಾಚರಿಸುತ್ತಿದ್ದ ಕಾಲದಲ್ಲಿ ಅದರ ಸೈನಿಕರು ಪರಸ್ಪರರಿಗೆ ತಮ್ಮ ತಮ್ಮ ಧರ್ಮಾಧಾರಿತ ವಂದನೆ ಪ್ರತಿವಂದನೆಗಳನ್ನು ಮಾಡುತ್ತಿದ್ದರು. ಇದು ಸೈನಿಕರೊಳಗೆ ತಾವೆಲ್ಲ ವಿಭಿನ್ನರು ಎಂಬ ಭಾವ ಬಂದೀತೋ ಎಂದು ನೇತಾಜಿ ಚಿಂತಿತರಾದರು. ಅವರು ತನ್ನ ಆಪ್ತ ಸಂಗಡಿಗನಾದ ಆಬಿದ್ ಹಸನ್ರಿಗೆ ಇದಕ್ಕೊಂದು ಪರಿಹಾರ ಹುಡುಕಿ ಒಂದು ಕಾಮನ್ ವಂದನಾ ಕ್ರಮವನ್ನು ಸೂಚಿಸುವಂತೆ ಕೋರಿದರು. ಅವರು ಮೊದಲು ಹಲೋ ಎಂಬ ಆಂಗ್ಲ ವಂದನೆಯನ್ನು ಸೂಚಿಸಿದರು. ನೇತಾಜಿ ಕೂಡಲೇ ಅದನ್ನು ತಿರಸ್ಕರಿಸಿದರು. ನಾವು ರಾಷ್ಟ್ರೀಯ ಭಾವವನ್ನು ಉದ್ದೀಪಿಸಬಲ್ಲಂತಹ ವಂದನಾ ಕ್ರಮವನ್ನು ಅನ್ವೇಷಿಸಬೇಕಿದೆ ಎಂದರು. ಆ ಬಳಿಕ ಆಬಿದ್ ಹಸನ್ ಜೈ ಹಿಂದೂಸ್ತಾನ್ ಕಿ ಎಂಬ ಘೋಷಣೆಯೊಂದಿಗೆ ಮತ್ತೆ ನೇತಾಜಿಯ ಮುಂದೆ ಹಾಜರಾದರು. ನೇತಾಜಿ, ಇದು ಸ್ವಲ್ಪ ಉದ್ದವಾಯಿತಲ್ವಾ ಎಂದರು. ಆ ಬಳಿಕ ಇನ್ನಷ್ಟು ಯೋಚಿಸಿ ಜೈ ಹಿಂದೂಸ್ತಾನ್ ಕಿ ಎಂಬ ಘೋಷಣೆಯನ್ನೇ ಕಿರಿದುಗೊಳಿಸಿ ಜೈ ಹಿಂದ್ ಎಂಬ ಘೋಷಣೆಯನ್ನು ಸೂಚಿಸಿದರು. ನೇತಾಜಿ ಅವರಿಗೆ ಇದು ಬಹಳ ಇಷ್ಟವಾಯಿತು. ಕೂಡಲೇ ಇದನ್ನೊಪ್ಪಿ ಕಾರ್ಯರೂಪಕ್ಕೆ ತಂದರು. ಮುಂದೆ I N ಎಯಲ್ಲಿ ಧರ್ಮಾಧಾರಿತ ವಂದನೆಗಳು ಕೊನೆಯಾಗಿ ರಾಷ್ಟ್ರೀಯ ಭಾವ ಉದ್ದೀಪಿಸುವ ಜೈ ಹಿಂದ್ ಎಂಬ ವಂದನೆ ಅಧಿಕೃತವಾಯಿತು. ಅದು ಕೇವಲ ವಂದನೆಯಾಗಿರದೆ ಸೈನ್ಯದ ಘೋಷವಾಕ್ಯವೂ ಆಯಿತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಜವಾಹರ್ಲಾಲ್ ನೆಹರು ಅವರು ಮಾಡಿದ ಐತಿಹಾಸಿಕ ಭಾಷಣದಲ್ಲೂ ಜೈ ಹಿಂದ್ ಎಂಬ ಘೋಷಣೆಯನ್ನು ಕೂಗಿದರು. ಆ ಬಳಿಕ ಅದು ಭಾರತೀಯ ಸೈನ್ಯದ ಘೋಷಣೆಯೂ ಆಗಿ ಪರಸ್ಪರ ವಂದನಾ ಕ್ರಮವೂ ಆಗಿ ಶಾಶ್ವತವಾಯಿತು. ಹಿಂದ್ ಎಂದರೆ ಭಾರತ. ಇಂದಿಗೂ ಅರಬಿಕ್ ಮತ್ತು ಫಾರ್ಸಿ ಭಾಷೆಯಲ್ಲಿ ಭಾರತವನ್ನು ಹಿಂದ್ ಎಂದೇ ಹೇಳಲಾಗುತ್ತದೆ. ಭಾರತೀಯರನ್ನು ಅರಬರು ಇಂದಿಗೂ ಹಿಂದಿ ಎಂದೇ ಗುರುತಿಸುತ್ತಾರೆ. ಹಿಂದ್ ಎಂದರೆ ಧರ್ಮಾಧಾರಿತ ಪದವಲ್ಲ, ಅದು ರಾಷ್ಟ್ರಾಧಾರಿತ ಪದ. ಭಾರತವನ್ನು ಸ್ವಾತಂತ್ರ್ಯ ಪೂರ್ವ ಕಾಲದಿಂದಲೂ ಹಿಂದೂಸ್ತಾನ್ ಎಂದೇ ತಮ್ಮ ಬರಹಗಳಲ್ಲಿ, ಭಾಷಣಗಳಲ್ಲಿ ಅತಿ ಹೆಚ್ಚು ಬಳಸುತ್ತಿದ್ದುದು ಮುಸ್ಲಿಮರು. ನೇತಾಜಿಯವರೊಂದಿಗೆ ಅತಿ ಹೆಚ್ಚು ಪ್ರಯಾಣಗಳಲ್ಲಿ ಭಾಗಿಯಾದ ಕೀರ್ತಿ ಆಬಿದ್ ಹಸನ್ರಿಗೆ ಸಲ್ಲಬೇಕು. ಅವರು ಜರ್ಮನಿಯಿಂದ ಮಲೇಷ್ಯಾದವರೆಗೆ ಹಡಗಿನಲ್ಲಿ ನೇತಾಜಿಯವರೊಂದಿಗೆ ಪ್ರಯಾಣಿಸಿದ್ದರು. ನೇತಾಜಿ ವಿಮಾನದಲ್ಲಿ ತನ್ನ ಪ್ರಯಾಣವನ್ನು ಜಪಾನಿಗೆ ಮುಂದುವರಿಸಿದಾಗ ಆಬಿದ್ ಹಸನ್ ಸಿಂಗಾಪುರದಲ್ಲಿ ನಿಂತು ಅಲ್ಲಿ ಇಂಡಿಯನ್ ನ್ಯಾಷನಲ್ ಆರ್ಮಿಯ ಚಟುವಟಿಕೆಗೆ ನೇತೃತ್ವ ನೀಡಿದರು. ಇತ್ತ ನೇತಾಜಿ ಜಪಾನಿಗೆ ಪಯಣಿಸಿದ ವಿಮಾನಾಪಘಾತವಾಗಿ ಮರಣಕ್ಕೀಡಾದರು. ಅದಾಗಿ ಕೆಲ ಸಮಯದಲ್ಲಿ ಆಬಿದ್ ಹಸನ್ರನ್ನು ಬ್ರಿಟಿಷರು ಬಂಧಿಸಿದರು. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಬಿಡುಗಡೆಗೊಂಡ ಬಳಿಕ ಆಬಿದ್ ಹಸನ್ ಹೈದರಾಬಾದಿಗೆ ಮರಳಿ ಸ್ವದೇಶದಲ್ಲೇ ವಿಮೋಚನಾ ಚಳವಳಿಯನ್ನು ಮುಂದುವರಿಸಿದರು. ಅಂತಾರಾಷ್ಟ್ರೀಯ ಚಟುವಟಿಕೆಗಳಲ್ಲಿ ಒಳ್ಳೆಯ ಅನುಭವವಿದ್ದ ಆಬಿದ್ ಹಸನ್ರನ್ನು ಸ್ವಾತಂತ್ರ್ಯ ನಂತರ ನೆಹರೂರವರು ಭಾರತೀಯ ವಿದೇಶ ಸೇವೆಗೆ ನೇಮಕ ಮಾಡಿದರು. Egypt, China, Syria, Iraq, Senegal, Denmark ಮುಂತಾದ ದೇಶಗಳಲ್ಲಿ ಭಾರತೀಯ ರಾಯಭಾರಿಯಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿ ಹೈದರಾಬಾದಿನಲ್ಲಿ ಶೇಖ್ ಪೇಟೆ ಎಂಬಲ್ಲಿರುವ ತನ್ನ ಫಾರ್ಮ್ ಹೌಸ್ನಲ್ಲಿ ನಿವೃತ್ತ ಜೀವನ ಸಾಗಿಸುತ್ತಿದ್ದರು.
ಹಿಂದೂ ಮುಸ್ಲಿಂ ಸೌಹಾರ್ದತೆಯ ಪ್ರಬಲ ಪ್ರತಿಪಾದಕರಾಗಿದ್ದ ಆಬಿದ್ ಹಸನ್ ಕೇಸರಿ ಬಣ್ಣ ಹಿಂದೂಗಳಿಗೆ ಪವಿತ್ರ ಎಂಬ ಕಾರಣಕ್ಕಾಗಿ ತನ್ನ ಹೆಸರಿಗೆ ರಾಷ್ಟ್ರೀಯ ಧ್ವಜ ನಿರ್ಮಾಣ ಕಾಲದಲ್ಲಿನ ಚರ್ಚೆಯ ಸಂದರ್ಭದಲ್ಲಿ ಸಫ್ರಾನಿ ಎಂಬ ಹೆಸರನ್ನು ಹಿಂದೂ ಮುಸ್ಲಿಂ ಸಾಮರಸ್ಯದ ಚಿಹ್ನೆಯಾಗಿ ಸೇರಿಸಿದ್ದರು. ಜೈನುಲ್ ಆಬಿದೀನ್ ಹಸನ್ ಹೈದರಾಬಾದಿನಲ್ಲಿ ಜನಿಸಿ ಸ್ವಾತಂತ್ರ್ಯದ ತುಡಿತದಲ್ಲಿ ಮುಂಬೈ, ಅಹಮದಾಬಾದ್ನಲ್ಲಿ ವಿಮೋಚನಾ ಚಳವಳಿಯ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿ ಆ ಬಳಿಕ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತನ್ನ ಚಟುವಟಿಕೆಯನ್ನು ಮುಂದುವರಿಸಿ ಇಂಡಿಯನ್ ನ್ಯಾಷನಲ್ ಆರ್ಮಿಯ ಮೇಜರ್ ಆಗಿ ಸೇವೆ ಸಲ್ಲಿಸಿ ಸ್ವಾತಂತ್ರ್ಯ ನಂತರ ವಿದೇಶಗಳಲ್ಲಿ ಭಾರತದ ಘನತೆಯನ್ನು ಎತ್ತಿ ಹಿಡಿದು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಹುಟ್ಟೂರು ಹೈದರಾಬಾದಿನಲ್ಲಿ ನಿಧನರಾದರು. ಅರಿವೇ ವಿಮೋಚನೆ, ವಿಚಾರವೇ ಜ್ಯೋತಿ.